ನನ್ನ ಹೊಟ್ಟಿಗೆ, ಬೆನ್ನಿಗೆ, ಕುತ್ತಿಗೆಗೆ.
ಎದ್ರಲಿಂತ್ರ?
ಚಾಕುಲಿಂದ ಹಾಕ್ಯಾರ ಸರ್. ನಾಮದೇವ್ ಅರ್ಜುನ್ ಕಾಳೆ ರೀ. ನಾನು KSRTC driver. ಈ ನಿವೃತ್ತಿಯಾಗಿ 10 ವರ್ಷ ಆಗೋತು. ಈಗ ಡ್ಯೂಟಿ ಮೇಲಿದ್ದಾಗ 5 ಎಕರೆ ನನ್ನ ಹೆಂಡತಿ ಹೆಸರ್ಲಿಂದ ಒಂದು 5 ಎಕರೆ ಹೊಲ ಮಾಡ್ಕೊಂಡಿದ್ದೆ ಸರ. ಅದು ಎಲ್ಲ ಆಸ್ತಿ ಸಲುವಾಗ ಈಗ ಸಮಸ್ಯೆ, ಮಕ್ಕಳ ಸಮಸ್ಯೆ ನಡೆದೈತಿ. ಈಗ ಮುಂದೆ ಈಗ ಸಮಾಜದವರಾಗಲಿ ಮತ್ತು ನಮ್ಮ ಪೊಲೀಸ್ ಅಧಿಕಾರ ಆಗಲಿ ನನಗೇನು ಇದು ನನಗೇನೂ ಸಹಾಯ ಆಗಲಿಲ್ಲ. ಅದಕ್ಕೆ SP ಅವರಿಗೆ ಸುಮಾರು ಒಂದು 8-10 ಸಲ ಭೇಟಿಯಾಗಿದ್ದೆವು. ಮತ್ತು ಏನೂ ಅದ್ರ ಮೇಲೆ ಆ್ಯಕ್ಷನ್ ಮಾಡಲಿಲ್ಲ ಅವರು. ಮುಂದೆ DIGಗೂ ಭೇಟಿ ಆದೆವು. DIG, IG, ಗೃಹ ಮಂತ್ರಿ ತನಕ ಹೋದ್ರಿ ಸರ. ಮತ್ತೆಲ್ಲರಿಗೂ ತಿಳಿಸಿರಿ ಸರ. ಅದಕ್ಕೂ ನನಗೆ ಬೆಂಬಲ ಎಲ್ಲಿ ಸಿಗ್ಲಾಕತ್ತಿಲ್ಲ. ನನಗೆ ಯಾವ ರೀತಿಲಿಂದ ಅನಾನುಕೂಲ ಆಗ್ಲಾಕತ್ತೈತಿ. ಅದಕ್ಕೆ ನನ್ನ ಜೀವನದ ಭಯ ಐತಿ. ಅದಕ್ಕೆ ಮೊನ್ನೆ ಹಿಂದಕ್ಕೊಮ್ಮೆ ನನಗೆ ಇದು ಆಸ್ತಿ ಸಲುವಾಗ ನನಗೆ ಆಫ್ ಮರ್ಡರ್ ಮಾಡಿದರು. ಆದರೂ ಆ ರಕ್ತ ಇದ್ದದ್ದು ಮೈಲಿಂದ ನಾ SP ಆಫೀಸ್ಗೆ ಹೋಗಿ SP ಅವ್ರಿಗೆ ಭೇಟಿಯಾಗಿದ್ದೆ. ಭೇಟಿ ಆದರೂ ಅವರು ಯಾಕಲ್ದು ನೀವು ಮೊದಲ ಹಾಸ್ಪಿಟ್ಲ್ ಅಡ್ಮಿಟ್ ಆಗು, ಹಿಂದಾಗಡಿಸಿಂದ ಮುಂದೆ ಅದು ಇನ್ಕ್ವೈರಿ ಮಾಡ್ಕೋತೀನಿ ಅಂತೇಳಿ ಹೇಳಿದವರು. ಅದಕ್ಕೆ ಏನೋ ಮುಂದೆ ಆ್ಯಕ್ಷನ್ ತಗೋಲಿಲ್ಲ ಅವರು. ಹಿಂದಾಗಡಿಸಿಂದ ಮುಂದೆ ನಾನು IG ಅವರಿಗೂ ಭೇಟಿಯಾಗಿದೆ. ಮುಂದೆ ಅದಕ್ಕೂ ಉತ್ತರ ಬರಲಿಲ್ಲ. ಪ್ರತಿಯೊಂದು ಆಫೀಸರಿಗೂ, ಪ್ರತಿಯೊಂದು ಅಧಿಕಾರಿಗೂ, ಎಲ್ಲರಿಗೂ ಭೇಟಿಯಾಗಿ ವಿನಯ ಮಾಡ್ಕೊಂಡು ಕೇಳ್ಕೊಂಡಿದ್ದೆ. ನನ್ನ ಪ್ರಾಣ ಭಾಳ ಸಮಸ್ಯೆ ಒಳಗೈತಿ, ನನಗೆ ಯಾವಾಗ ಮಕ್ಕಳು ಇವು ಹೊಡಿತಾರೋ ಗೊತ್ತಿಲ್ಲ. ಮತ್ತು ಇವರು ಮಕ್ಕಳ ಸಂಗಾಟ ಕೆಲವೊಂದು ಅವರು ಸಂಘಟನೆ ಅದ, ಒಂದು ಸುಮಾರು ಒಂದು 10 ಮಂದಿ ಅಟ್ಟು ಸಂಘಟನೆ ಒಳಗ ಎಲ್ಲಾರು ಬೆಂಬಲ ಅದಾರ. ಅದ್ ನನಗೆ ಯಾವಾಗ ಹೊಡಿತಾರೋ ಗೊತ್ತಿಲ್ಲ. ಈಗ ಮೊನ್ನೆ ನಮ್ಮ ತಮ್ಮನ ಮಕ್ಕಳಿಗೆ, ಆ ತಮ್ಮನ ಆಸ್ತಿ ಸಂಬಂಧವೂ ಇಲ್ಲ ಇವರು. ಆದ್ರೂ ಅವ್ರ ಆಸ್ತಿ ಸಲುವಾಗ ಮೊನ್ನೆ ನಮ್ಮ ತಮ್ಮನ ಮಕ್ಕಳಿಗೆ ಹೊಡೆದಾರ. ಅದಕ್ಕೆ ನನ್ನ ಜೀವ ಭಯಕ್ಕಾಗಿ ಅದು ನೋಡ್ಕೊಂಡು ಬಂದು ನನಗ ನನ್ನ ಜೀವಕ್ಕ ನಾ ಅಂಜಿ ಮತ್ತ ತಮ್ಮಲ್ಲಿ ಕೇಳ್ಕೊಲಕತ್ತೀನಿ. IG ಸಾಹೇಬರೇ ಹಾಗೂ SP ಸಾಹೇಬರೇ, DGP ಸಾಹೇಬರೇ, ನನಗೆ ಏನಾರ ಏನಾರ ಮಾಡಿ ನನಗೆ ನ್ಯಾಯ ಕೊಡಿಸ್ಕೊಡ್ರಿ. ಅದಕ್ಕೆ ದಯವಿಟ್ಟು ಕಳಕಳಿಲಿಂದ ಕೇಳ್ತೀನಿ ತಮ್ಮಲ್ಲಿ.
ಅದಕ್ಕ
ಲೆಟರ್ ಏನ್ರ ಕೊಟ್ಟಿದ್ದೀರಿ? ಲೆಟರ್ ಏನ್ರ ಕೊಟ್ಟಿದ್ದೀರಿ?
ಹಾ, ಲೆಟರ್ ಕೊಟ್ಟಿವಿ ಸರ್. ಅದಕ್ಕೆ ಎಲ್ಲರಿಗೂ ಕೊಟ್ಟಿವಿ, ಎಲ್ಲ ಆಫೀಸರ್ಗಳು.
ಯಾರಿಗೆ ಕೊಟ್ಟಿದ್ದೀರಿ?
ಇಲ್ಲಿಂದ ಇದು DSP ಲಿಂದ ಜಿಲ್ಲಾಧಿಕಾರಿಗೆ, SPಗೆ, ಜಿಲ್ಲಾಧಿಕಾರಿಗೆ, ಮತ್ತ ಬೆಳಗಾವಿ DGPಗೆ, IGPಗೆ ಎಲ್ಲರಿಗೂ ಕೊಟ್ಟೀನಿ. ಗೃಹ ಮಂತ್ರಿ ತನಕ ಕೊಟ್ಟೀನಿ. ಗೃಹ ಮಂತ್ರಿಗೆ ಭೇಟಿಯಾಗಿ ಅವ್ರ ಕಡೆಯಿಂದ ಈಗ ಸದ್ದ SP ಇದ್ದವ್ರಿಗೆ, ನಮ್ಮ ನಿಂಬರಿಗೆ ಸಾಹೇಬರಿಗೆ ಅವ್ರ ಹೇಳ್ಯಾರ. ಅವರು ಹೇಳಿ ಮಾತಾಡ್ಸ್ಯಾರ, ಯಾಕೆ ಹೊಲ್ದು ಕಳಿಸ್ಕೊಡ್ರಿ ಅಂತೇಳಿ ಅವ್ರಿಗೂ ಹೋಗಿ ಭೇಟಿಯಾಗಿವ್ರಿ. ಆದ್ರೂ ನನಗ ನ್ಯಾಯ ಸಿಗ್ಲಿಲ್ಲ. ಅದಕ್ಕೆ ದಯವಿಟ್ಟು ಕಳಕಳಿಲಿಂದ ಕೇಳ್ತೀನಿ, ನನ್ನ ಜೀವಕ್ಕೆ ಭಯ ಅದ. ಇವರು ಯಾವ ಟೈಮ್ನಾಗ ಏನ್ ಮಾಡ್ತಾರ ಗೊತ್ತಿಲ್ಲ.
ಸರ್, ಇದು ಘಟನೆ ಆಗಿದೆ ಯಾವಾಗ? ನೀವು ಅಲ್ಲಿಗೆ ನಿಮ್ಮ ಹಾಫ್ ಮಾಡ್ಯಾರ ಆಗಿದೆ ಅಂತ ಹೇಳಿ ಯಾರು ಮಾಡ್ಯಾರ ಮತ್ತೆ ಇದು ಯಾವಾಗ ಆಗಿದೆ?
ಸರ, 8ನೇ ತಾರೀಕ ಡಿಸೆಂಬರ್ 2023ಕ್ಕ 12 ಗಂಟೆಕ್ಕ ಮಕ್ಕಳ ಮಾಡ್ಯಾರ ಮೂರು ಮಂದಿ, ವಾಸುದೇವ, ಗುರುದೇವ, ಜಗದೇವ.
ನಿಮಗೆ ಏನ್ರಿ ಆಗಿದ್ದು? ಏನ್ರಿ ಪ್ರೂಫ್ ನಿಮ್ ಕಡೆ?
ಓರಿ.
ನಿಮಗ ಆಗಿದ್ದು ಏನ್ರಿ ಪ್ರೂಫ್?
ಹಾ, ಪ್ರೂಫ್ ಅದಲ್ರಿ ಸರ್.
ಏನೇನ್ ಆಗಿತ್ರಿ ಸರ್ ನಿಮಗ? ಹೌದು.
ಅವಾಗ ನನ್ನ ಹೊಟ್ಟಿಗೆ, ಬೆನ್ನಿಗೆ, ಕುತ್ತಿಗೆಗೆ.
ಎದ್ರಲಿಂತ್ರ?
ಚಾಕುಲಿಂದ ಹಾಕ್ಯಾರ ಸರ್.
ನಿಮಗ್ ನ್ಯಾಯ ಸಿಗ್ಲಿಕ್ಕಂದ್ರ ನಿಮ್ ಮುಂದಿನ ನಡೆ ಏನು?
ಸರ, ಈಗ ಜಿಲ್ಲಾ ಅಧಿಕಾರಿ ಹತ್ರ ಹೋಗಿ ನಾನು ಈಗ ತಮ್ಮನ ಮಕ್ಕಳು ಹೊಡೆದಾರ, ಈಗ ನನ್ನ ಜೀವಕ್ಕೆ ನಾನು ಭಯ ಅದ. ಈಗ ನನಗೆ ಯಾವಾಗ ಹೊಡಿತಾರೋ ಗುರ್ತಿಲ್ಲ. ಅದಕ್ಕ ಅಕಸ್ಮಾತ್ ಇವ್ರ ಮೇಲೆ ಆಕ್ಷನ್ ತಗೋಲಿಕ್ರ ನಾ ಸತ್ಯಾಗ್ರಹ ಇಲ್ಲೇ ಮನಿ ಮುಂದೆ, ಇಲ್ಲಿ ಆಫೀಸ್ ಮುಂದೆ ಮಾಡ್ತೀನಿ. ನನ್ನ ಜೀವ ಹೋದ್ರು ಹೋಗೋಲಕ್ಕ ಇಲ್ಲೇ ಹೋಗಿ ಕುಂದಿರ್ತೀನಿ.
ಯಾವ ಆಫೀಸ್?
ಈ ಜಿಲ್ಲಾ ಅಧಿಕಾರಿ ಆಫೀಸ್ ಮುಂದ್ರ.
ಅಂದ್ರ ಉಪವಾಸ ಸತ್ಯಾಗ್ರಹ.
ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಸರ್.
ಈಗ ನಿಮಗ ಯಾರ ಕಡೆಯಿಂದ ಭಯ ಐತೆ?
ಈ ಮಕ್ಕಳ ಕಡೆಯಿಂದ ಭಯ ಅದ್ರಿ ಸರ್. ಮಕ್ಕಳ ಹಿಂಬಾಲ ಮತ್ತ ಗುಂಡಾಗಿರಿನೂ ಮಂದಿನೂ ಅದಾರ ಸರ್.
ಮತ್ತೆ ಇಷ್ಟೊಂದು ಈ ತರ ಆಗ್ಬೇಕು ಅಂತ ಹೇಳಿದ್ರೆ ಉದ್ದೇಶ ಏನೈತಿ?
ಉದ್ದೇಶ ಆಸ್ತಿ ಸಲುವಾಗಿ ಸರ್. ಇದು ಪೂರೈತಿ ಆಸ್ತಿ ಇಲ್ಲ ಸರ್, ಇದು ಸ್ವಂತ ಗಳಿಸಿದ್ದ ಆಸ್ತಿ ಇದು.
ಮತ್ತೆ ಸ್ವಂತ ಗಳಿಸಿದಂತ ನಿಮ್ಮ ಮಕ್ಕಳಿಗೆ ಏನು ಕೊಟ್ಟೇ ಇಲ್ಲ?
ಕೊಟ್ಟೀನಿ ಸರ್, ಸಾಕಷ್ಟು ಹಣ ಕೊಟ್ಟೀನಿ ಅವರಿಗೆ.
ಎಷ್ಟು ಕೊಟ್ರಿ?
ಈಗ ಪರ್ ಹೆಡ್ 40-40 ಲಕ್ಷ ರೂಪಾಯಿ ಕೊಟ್ಟೀನಿ.
ಅಂದ್ರೆ ಟೋಟಲ್ ಎಷ್ಟು ಕೊಟ್ರಿ ಅವ್ರಿಗೆ?
2 ಕೋಟಿ ರೂಪಾಯಿ ಕೊಟ್ಟೀನಿ ಸರ್.
ಎರಡು ಅಂದ್ರೆ ಯಾರ ಮುಂದೆ ಕೊಟ್ರಿ ಇದು?
ಈಗ ನಾವು ಏನು ಪಾರ್ಟಿ ಅದಲ್ರಿ, ಹೊಲ ತಗೊಂಡಿದ್ದು ಪಾರ್ಟಿ, ಅವ್ರ ಕಡೆಯಿಂದ ಅಗ್ರಿಮೆಂಟ್ ಮಾಡಿಸ್ಕೊಂಡು ಕೊಟ್ಟೈತ್ರಿ.
ಯಾರಿಗೆ ಕೊಟ್ರಿ?
ಮಕ್ಕಳಿಗೆ ಕೊಟ್ಟೈತ್ರಿ.
ಯಾರ ಮುಂದೆ ಕೊಟ್ರಿ?
ಇದು ಅದು ಪಾರ್ಟಿ ಏನೈತಲ್ರಿ ಇದು
ಸಾಕ್ಷಿ ಯಾರದಾರ ನೀವು ರೊಕ್ಕ ಕೊಟ್ಟಿದ್ದು?
ಇದು ತೌಶೀಬ ಇನಾಮದಾರ್ ಅದಾರ.
ಅವ್ರ ಮುಂದೆ ಕೊಟ್ರಿ?
ಅವ್ರು ಬಂದು ಕೊಟ್ಟಾರೆ. ಅವರ ಅಗ್ರಿಮೆಂಟ್ ಮಾಡ್ಕೊಂಡು ಅವರ ಕೊಟ್ಟಾರೆ. ಅಗ್ರಿಮೆಂಟ್ ತೋರ್ ಕೊಡ್ಲಿ ಅಂತ.
ಈಗ ಏನೈತಿ, ಮುಂದಿನ ಏನೈತಿ, ಈಗ ಆ ಮಕ್ಕಳ ಕಡೆ ನಿಮಗೆ ಭಯ ಐತೆ?
ಮಕ್ಕಳ ಕಡೆಯಿಂದ ಭಯ ಅದ. ಈಗ ಸದ್ಯಕ್ಕ ನಮ್ಮ ತಮ್ಮನ ಮಕ್ಕಳಿಗೆ ಸಾಯಿ ಹೊಡಿತಾರ ರೀ. ಈಗ ಏನೋ ಸಾಯವ್ರ ಉಳ್ದಾರ ಇದಾರೆ. ಈಗ ಅದಕ್ಕ ನನಗೆ ಭಯ ಅದರಿ. ಅದಕ್ಕ ದಯವಿಟ್ಟು ಈಗ ದಯವಿಟ್ಟು ಅದಕ್ಕ ನನಗ ಜೀವ ರಕ್ಷಣೆ ಮಾಡಿ ಕೊಡ್ರಿ ಸರ, ವಿನಯ ಮಾಡ್ಕೊಂಡು ಕೇಳ್ತೀನಿ.
ಅಂದ್ರೆ ಎಲ್ಲ ಆಸ್ತಿ ಸಲುವಾಗಿ ಆಗಲ್ಲ.
ಆ ಆಸ್ತಿ ಸಲುವಾಗಿ ಆಗ್ಲಾಕತ್ತೈತಿ ಸರ.